ಅಂತ 13 ಸರ್ಕಲ್ ಇದೆ, ಅದರಲ್ಲಿ ಕಲಬುರಗಿ ಸರ್ಕಲ್ ಒಂದು. ಈ ಕಲಬುರಗಿ ಸರ್ಕಲ್ನಲ್ಲಿ ಯಾದಗಿರಿ, ಬೀದರು, ಕಲಬುರಗಿ, ರಾಯಚೂರು ಹೀಗೆ 4 ಡಿವಿಷನ್ ಇದೆ, 4 ಜಿಲ್ಲೆ ಒಳಗೊಂಡೈತೆ. ಇಲ್ಲಿ ಸಾವಿರಾರು ಜನಕ್ಕೂ ಮೇಲ್ಪಟ್ಟು ದುಡಿತಿದ್ದಾರೆ ಮೇಡಮ್. ಇವತ್ತಿನವರೆಗೂ 10 ರೂಪಾಯಿ ಇವರಿಗೆ ಸ್ಯಾಲ್ರಿನ ಅಕೌಂಟ್ಗೆ ಅಂತ ಹಾಕ್ತಾ ಇಲ್ಲ. 6 ತಿಂಗಳಿಗೆ, 7 ತಿಂಗಳಿಗೆ ಅವ್ರ ಮನಸ್ಸೋ ಇಚ್ಛೆ ದರ್ಪಟ್ಟಿ ಅಂತ ಸಂಬಳ ಹಾಕ್ತಾ ಇಲ್ಲ. ಕೇಳಿದರೆ ತಕ್ಷಣದಲ್ಲೇ ಬಿಡಿಸ್ಬಿಡ್ತಾರೆ. ಇದುವರೆಗೂ ದಿನಗೂಲಿ ಅಂತ ಇದ್ರು, ಮತ್ತು PCP ಅಂತ ಮಾಡಿದರು. ಈಗ ಪ್ರಸ್ತುತ ಹೊರಗುತ್ತಿಗೆ ಅಂತ ಹೇಳ್ತಾರೆ. ಈಗ ಹೊರಗುತ್ತಿಗೆ ಅಂದರೆ ನಿಯಮಾನುಸಾರ ಒಂದು ESI ಇರಬೇಕು ಅಥವಾ PF ಇರಬೇಕು. ಏನೂ ಇಲ್ಲ. ಟೋಟಲಿ ಗುಲಾಮ್ಗಿರಿ ಹೆಂಗೆ ಉಳಿಸ್ಕೊಂತವ್ರೆ. ನಾನು ಇವತ್ತು ಬಂದಿದ್ದು ನವಂಬರಲ್ಲಿ ಒಂದ್ಸರಿ ಬಂದು ಇದಕ್ಕಿನ್ನ ಲಿಖಿತ ಕೊಟ್ಟು ಹೋಗಿದ್ದೀನಿ ಇವ್ರಿಗೆ, DCF ಸಾಹೇಬ್ರಿಗೆ. ಆಯಿತು ಮಾಡ್ತೀನಿ ಅಂತ ಹೋಗ್ಕೊಂಡು ಇದುವರೆಗೂ ಮಾಡಿಲ್ಲ. ಇವಾಗ ಎಲೆಕ್ಷನ್ ಅವು ಇವೆಲ್ಲ ಬಂತು, ಯಾರು ಶಾಸಕರು ಇರ್ತಾರೆ ಅವರಿಂದ ಏನಾದ್ರು ಏನಾದ್ರು ತಂದಾಗಲೇ ನಾನೇನು ಹೇಳೋದು ಇವ್ರಿಗಾಗಿ ಬಂದು ದಯಮಾಡಿ ನಿಮ್ಮ ಕಡೆಯಿಂದ ಏನಾದರೂ ಒಂದು ಅನುಕೂಲ.
ಏನು ಮಾಡಬೇಕು?